ಮಾಡ್ತೀನಿ. ಹಾಂ, ಮಾಧ್ಯಮ ಸ್ನೇಹಿತರ ಮಿತ್ರರಿಗೆಲ್ರಿಗೂ ನಮಸ್ಕಾರಗಳು, ಶುಭೋದಯ. ನಮ್ಮ ಮೈಸೂರು ಮಹಾನಗರಕ್ಕೆ ಕಳೆದ ವಾರ ರಾಷ್ಟ್ರದ ಕೇಂದ್ರ ಕೇಂದ್ರೀಯ ಗೃಹ ಹಾಗೂ ಸಹಕಾರ ಸಚಿವರಾದ ಶ್ರೀ ಅಮಿತ್ ಶಾ ಅವರು ಆಗಮಿಸಿ ಕೆಲವು ಪಕ್ಷದ ಚಟುವಟಿಕೆಗಳ ಬಗ್ಗೆ ಹಾಗೂ ಧರ್ಮ ಸ್ಥಳಗಳಿಗೆ ಭೇಟಿ ನೀಡಿದರು. ಈಗಾಗಲೇ ನಮ್ಮ ಪಕ್ಷದ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾಗಿ ಯುವ ನಾಯಕರಾದ ಶ್ರೀ ವಿಜೇಂದ್ರ ಅವರು ಬಂದ ನಂತರ ಇಡೀ ಕರ್ನಾಟಕದಲ್ಲೇ ಪಕ್ಷದಲ್ಲಿ ಒಂದು ರೀತಿಯ ಊರ್ಜಾ ಬಂದಿದೆ, ಎನರ್ಜಿ ಬಂದಿದೆ. ಅದರಲ್ಲೂ ಸಹ ಕಳೆದ ವಾರ ಮಾನ್ಯ ಶ್ರೀ ಅಮಿತ್ ಶಾ ಅವರು ಬಂದಿರೋದ್ರಿಂದ ನೂರು ಆನೆ ಬಲ ಬಂದಂಗಾಗಿದೆ ಪಕ್ಷಕ್ಕೆ. ಮತ್ತು ಪಕ್ಷದ ಚುನಾವಣೆ ಕಾರ್ಯಕ್ರಮಕ್ಕೆ ಒಂದು ಸಕ್ರಿಯವಾಗಿ ಒಂದು ಚಾಲನೆ ನೀಡಿದಂಗೆ ಆಗಿರುತ್ತೆ ಅಲ್ಲಿಗೆ. ಸೊ ಇದು ಎರಡನ್ನೂ ಇಟ್ಕೊಂಡು ಪಕ್ಷದಲ್ಲಿ ಏನು ಚುನಾವಣೆ ಸಂಬಂಧ ಕಾರ್ಯಕ್ರಮಗಳಿದೆಲ್ಲ, ವಿಶೇಷವಾಗಿ ಬೂತ್ಗಳನ್ನು ಬಲಪಡಿಸೋದು, ನೂತನವಾಗಿ ಯುವ ಮತದಾರರನ್ನು ಸೇರ್ಪಡೆ ಮಾಡಿಸುವಂಥದ್ದು, ಹಾಗೂ ಮಾನ್ಯ ಪ್ರಧಾನಮಂತ್ರಿ ಮೋದಿಯವರ ಕಳೆದ ಹತ್ತು ವರ್ಷಗಳಲ್ಲಿ ಏನು ಗ್ರಾಮ ಮಟ್ಟದಿಂದ ಹಿಡಿದು ರಾಷ್ಟ್ರ ಮಟ್ಟ ತನಕ ಮಾಡಿರುವಂಥ ವಿವಿಧ ಯೋಜನೆಗಳ ಬಗ್ಗೆ ನಾವು ಎಲ್ಲರಿಗೂ ತಿಳಿಸ್ತಾ ಹೋದರೆ ಯಾವ ಒಂದು ಕ್ಷೇತ್ರನೂ ಅವರು ಬಿಡದಂಗೆ ಎಲ್ಲ ಕಡೆ ಕೆಲಸ ಮಾಡಿದ್ದಾರೆ. ವಿಶೇಷವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ನೀವು ನೋಡಿ ಯಾವ ರೀತಿ ಭಾರತದ ಬಗ್ಗೆ ಗೌರವ ಬಂದಿದೆ. ಹಾಗೂ ಗ್ರಾಮ ಮಟ್ಟದಲ್ಲಿ ನೋಡಬೇಕು ಅಂದರೆ ಜಲ್ ಜೀವನ್ ಮಿಷನ್ ಇರಲಿ ಅಥವಾ ಪ್ರಧಾನಮಂತ್ರಿ ಆರೋಗ್ಯದ ಕೆಲಸ ಇರಲಿ ಇತ್ಯಾದಿಗಳ ಬಗ್ಗೆ ಆಗಿರುವಂಥ ಕೆಲಸ. ಮೊನ್ನೆ ತಾನೇ ನಾವು ರಾಷ ನಮ್ಮ ಗವರ್ನರ್ ಅವರ ಭಾಷಣವನ್ನು ನಾವು ನೋಡಿದ್ವಿ. ನಾವು ಗವರ್ನರ್ ಭಾಷಣದಲ್ಲಿ ಏನು ಅವರು ಒಂದು ಸಂವೈಧಾನಿಕ ಕರ್ತವ್ಯ ಅವರು ಪೂರೈಸಿದ್ದಾರೆ ಹೊರತು ಕರ್ನಾಟಕದಲ್ಲಿ ಎಷ್ಟೊಂದು ಪ್ರತಿಭೆ ಇದೆ ಮತ್ತು ಏನು ಮುಖ್ಯವಾದ ಜ್ವಲಂತ ಸಮಸ್ಯೆಗಳಿದೆ. ನಾನು ಹೇಳ್ತೀನಿ ನಿಮಗೆ, ಇನ್ನು ಹದಿನೈದು ಇಪ್ಪತ್ತು ದಿನಗಳಲ್ಲಿ ನೀರಿನ ಸಮಸ್ಯೆ ಬೆಂಗಳೂರು ಮತ್ತು ಮೈಸೂರಲ್ಲಿ ಆಗತ್ತೆ. ಅದ್ರ ಬಗ್ಗೆ ಯಾವ ರೀತಿ ಚರ್ಚೆನೂ ಇಲ್ಲ. ಅದಕ್ಕೆ ಯಾವ ರೀತಿಯಾಗಿ ರಾಜ್ಯದ ಸಂಪನ್ಮೂಲಗಳನ್ನು ಉಪಯೋಗ ಮಾಡಿಕೊಂಡು ಒಂದು ವಿಷನ್ ಇಟ್ಕೋಬೇಕು ಅಂತ ಇದಲ್ಲ ಮುಂದಿನ ದಿನಗಳಲ್ಲಿ, ಅದರಲ್ಲಿ ತೀವ್ರವಾಗಿ ವಿಫಲರಾಗಿದ್ದಾರೆ. ಸರಿಯಾಗಿ ಒಂದು ಇಷ್ಟು ಒಂದು ಬಹುಮತ ಸಿಕ್ಕಿದ ನಂತರನೂ ಒಂದು ಬಹುಮತದಲ್ಲಿ ಉಪಯೋಗ ಮಾಡಿಕೊಂಡು ಈ ಬಹುಮತ ಪ್ರಕಾರ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ವಿಷನ್ ರಾಜ್ಯಪಾಲರ ಭಾಷಣ ಮೂಲಕ ಅವರು ಹೊರಗಡೆ ಬಂದಿರೋದಿಲ್ಲ ಅಲ್ಲಿಗೆ. ಇದರಿಂದ ಏನು ಗೊತ್ತಾಗತ್ತೆ ಅಂದರೆ ಇವರ ಆಡಳಿತದಲ್ಲಿ ಯಾವುದೇ ರೀತಿಯ ಕೆಪ್ ಕೇಪಬಿಲಿಟಿ ಇಲ್ಲ.
ಅದು ಅವರಾಗೆ ತೋರಿಸ್ತಾ ಇದ್ದಾರೆ. ಮತ್ತು ನಿನ್ನೆ ಕೆಂಪಣ್ಣ ಅವರು ಏನು ಹಿಂದೆ ಬಿ ಜೆ ಪಿ ಸರ್ಕಾರದ ಮೇಲೆ ಆಪಾದನೆ ಮಾಡೋದಲ್ಲ, ಫಾರ್ಟಿ ಪರ್ಸೆಂಟ್ ಸರ್ಕಾರ, ಪೇ ಸಿ ಎಂ ಸರ್ಕಾರ ಇತ್ಯಾದಿಗಳು ಮಾಡಿ ಅದನ್ನೇ ಇವರು ಉಪಯೋಗ ಮಾಡಿಕೊಂಡು ಗೋಡೆ ಬರಹ ಇತ್ಯಾದಿಗಳೆಲ್ಲ ಮಾಡಿ ಇವರು ಜನರಿಗೆ ಹೇಳಿದ್ರಲ್ಲ, ನಾವು ಯಾವುದೇ ಕಾರಣಕ್ಕಾಗಿ ಭ್ರಷ್ಟಾಚಾರ ಸಹಿಸೋದಿಲ್ಲ, ಭ್ರಷ್ಟಾಚಾರಕ್ಕೆ ಅವಕಾಶವಿಲ್ಲ ಅಂತ ಹೇಳುವಂಥವ್ರು ಕೇವಲ ಒಂಬತ್ತು ತಿಂಗಳ ಒಳಗೇನೆ ಒಂಬತ್ತು ತಿಂಗಳ ಒಳಗೇನೆ ಇವ್ರ ಮೇಲೆ ಅದೇ ಕೆಂಪಣ್ಣವರು ಭ್ರಷ್ಟಾಚಾರದ ಆರೋಪವನ್ನು ಮಾಡಿದ್ದಾರೆ. ಅಂದರೆ ಇವರು ಇನ್ನೂ ಹೆಚ್ಚಿಗೆ ಮಟ್ಟದಲ್ಲಿ ಇವ್ರಿಗೆ ನಲವತ್ತು ಪರ್ಸೆಂಟ್ಗಿಂತ ಇನ್ನು ಹೆಚ್ಚೇ ಹೆಚ್ಚಾಗಿ ಅವರು ಭ್ರಷ್ಟರಾಗ್ತಾ ಹೋಗ್ತಾ ಇದ್ದಾರೆ. ಮತ್ತು ಯಾವ ಫೌಂಡೇಶನ್ ಮೇಲೆ ಇವರು ಅಧಿಕಾರಕ್ಕೆ ಬಂದ್ರಲ್ಲ, ಆ ಫೌಂಡೇಶನ್ ಕೂಡ ಕಂಪ್ಲೀಟಾಗಿ ಕುಸಿದು ಕುಸಿದು ಬಿದ್ದೋಗಿದೆ. ಸೊ ಇವ್ರಿಗೆ ಯಾವ ರೀತಿಯ ನೈತಿಕ ಹಕ್ಕು ಕೂಡ ಇಲ್ಲ ಈ ರೀತಿ ಮಾಡುವಂಥದ್ದು. ಮತ್ತು ನುಡಿದಂತೆ ನಡೆದೇ ನಡೀತಾ ಇದ್ದೀವಿ ಅಂತ ಏನು ಹೇಳ್ತಾ ಇದ್ದಾರಲ್ಲ, ಒಂದು ಎರಡು ಕಿಸ್ತು ಈ ಕಡೆ ಆ ಕಡೆ ಕೊಟ್ಬಿಟ್ಟು ಜನರ ಮೂಗು ಮೇಲೆ ಬೆಣ್ಣೆಯನ್ನು ಇಟ್ಟು ಆಯಿತು ನಾಳೆ ಬರುತ್ತೆ ನಾಡಿದ್ದು ಬರುತ್ತೆ, ಪಾಪ ಜನನೂ ಸುಮ್ಮನೆ ಇದ್ದಾರೆ, ಏನೋ ಒಂದು ಕೊಟ್ಬಿಟ್ಟಿದ್ದಾರೆ, ಮುಂದಿನ ಇದು ಸೌಲಭ್ಯ ಸಿಗತ್ತೆ ಅಂತ. ಆರ್ಥಿಕವಾಗಿ ರಾಜ್ಯ ದಿವಾಳಿ ಎದ್ದು ಹೋಗ್ಬಿಟ್ಟಿದೆ. ಸುಮ್ಮನೆ ಕೇಂದ್ರದ ಮೇಲೆ ಗೂಬೆ ಕೂಡಿಸಿ ನಮಗೆ ಈ ಅನುದಾನ ಸಿಕ್ಕಿಲ್ಲ, ಆ ಅನುದಾನ ಸಿಕ್ಕಿಲ್ಲ ಅಂತ ಆಪಾದನೆ ಮಾಡ್ತಾ ಇದ್ದಾರೆ ಹೊರತು ಬೇಕಾಬಿಟ್ಟಿಯಾಗಿ ಮನ್ಸು ಬಂದಂಗೆ ನಿಮಗೆ ಎಕನಾಮಿಕ್ ಇಂಡಿಸಿಪ್ಲಿನ್ ಆದ ನಂತರ you cannot come back to the centre and say that ನಮಗೆ ಆರ್ಥಿಕವಾಗಿ ನೀವು ಸರಿ ಮಾಡಿಸಿ ಅಂತ. ಅಲ್ಲಿಗೆ ನಿಮ್ಮ ಆರ್ಥಿಕ ಪ್ಲ್ಯಾನಿಂಗ್ ಸರಿ ಇರಲಿಲ್ಲ ಅಂದರೆ you are responsible for that. ಇದಕ್ಕೆ ನಮಗೆ ಸಿಗಲಿಲ್ಲ ಅಂತಲ್ಲ, ನೀವೇ ಲೆಕ್ಕ ಹಾಕಿ ಎರಡು ಸಾವಿರ ನಾಲ್ಕಿಂದ ಎರಡು ಸಾವಿರ ಹದಿನಾಲ್ಕಕ್ಕೆ ಕೇಂದ್ರದಿಂದ ಯಾವ್ಯಾವ ಹೆಡ್ನಲ್ಲಿ ನಿಮಗೆ ಎಷ್ಟು ಅನುದಾನ ಸಿಕ್ಕಿದೆ ಅಂತ, ಎರಡು ಸಾವಿರ ಹದಿನಾಲ್ಕಿಂದ ಎರಡು ಸಾವಿರ ಇಪ್ಪತ್ನಾಲ್ಕವರೆಗೂ ನಿಮಗೆ ಯಾವ್ಯಾವ ರೀತಿ ಹೆಡ್ಡಲ್ಲಿ ಸಿ ಸಿಕ್ಕಿರುವಂಥದ್ದು. ಅಲ್ಲಿಗೆ ಏನಂದರೆ ಇವರು ಪ್ರೋಗ್ರಾಮ್ ಸ್ಪೆಸಿಫಿಕ್, ಸ್ಕೀಮ್ ಸ್ಪೆಸಿಫಿಕ್ ಮಾಡೋದ್ರಿಂದ ಇವ್ರಿಗೆ ಆಟ ಆಡೋಕ್ಕಾಗ್ತಾ ಇಲ್ಲ. ಸೊ that ಈ ಏನು ವೇಸ್ಟ್ಫುಲ್ ಎಕ್ಸ್ಪೆಂಡಿಚರ್ ಇದೆಲ್ಲ ಇದ್ರ ಮೇಲೆ ಇವ್ರಿಗೆ ಸಬ್ಸಿಡೈಸ್ ಮಾಡೋಕ್ಕೆ ಆಗ್ತಾಯಿಲ್ಲ. ಅದರಿಂದನೇ ಇಷ್ಟು ಇವರು ಬೊಬ್ಬೆ ಹೊಡಿತಾ ಇರೋದು, ನಮಗೆ ಈ ದುಡ್ಡು ಬರಬೇಕು, ಆ ದುಡ್ಡು ಬರಬೇಕು ಇತ್ಯಾದಿಗಳಂತ. It is nothing but only political gimmick. ಇದು ಮೇಯ್ನ್ ಇವತ್ತು ಕರ್ನಾಟಕದಲ್ಲಿ ಸಮಸ್ಯೆ ಇರೋದು ಡ್ರಿಂಕಿಂಗ್ ವಾಟರ್ ಮತ್ತು ಪ್ರಾಣಿಗಳಿಗೆ ಮೇವು ಮತ್ತು ಜಲಾಶಯಗಳಲ್ಲಿ ನೀರಿನ ಮಟ್ಟ ಕಮ್ಮಿ ಆಗ್ತಾ ಹೋಗ್ತಾ ಇರೋದು. ಇದರ ಬಗ್ಗೆ ಎಲ್ಲೂ ಸಹ ಚರ್ಚೆನೂ ಇಲ್ಲ, ಮಾತು ಇಲ್ಲ. ಇದರ ಬಗ್ಗೆ ಮಾತನಾಡಬೇಕು, ಚರ್ಚೆ ಆಗಬೇಕು, ಮತ್ತು ಏನು ಇದರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು, ಇದ್ರ ಬಗ್ಗೆ ಸ್ಪಷ್ಟವಾಗಿ ಕ್ರಮ ಸರ್ಕಾರ ತೆಗೆದುಕೊಳ್ಳಿ ಅಂತ ನಾನು ಒತ್ತಾಯ ಮಾಡ್ತೀನಿ.
ಈಗ ಬಜೆಟ್ ಇದೆ ರಾಜ್ಯ ಸರ್ಕಾರದ್ದು.
ತಮ್ಮ ನಿರೀಕ್ಷೆಗಳೇನಾದ್ರು?
ಬಜೆಟಲ್ಲಿ ಮೈಸೂರಿಗೋಸ್ಕರ ಏನಾದರೂ ಮಾಡಲಿ. ಮುಖ್ಯವಾಗಿ ಮೈಸೂರಿಗೆ ಸಾಕಷ್ಟು ಮಾಡುವಂಥ ಕೆಲಸಗಳಿದೆ. ಮೈಸೂರಲ್ಲಿ ಫಸ್ಟು ಕುಡಿಯೋ ನೀರು, ಮೇವು, ಪ್ರಾಣಿಗಳ ಮೇವುಗೋಸ್ಕರ ಅವರು ಇದು ಮಾಡಲಿ. ಯಾಕೆಂದರೆ ಈ ಸರ್ತಿ ನೀರಿನ ಕೊರತೆ ಎಲ್ಲ ಕಡೆ ಇರೋವಂಥದ್ದು. ಮತ್ತು ತಮ್ಮ ಮೈತ್ರಿ ಪಕ್ಷ ತಮಿಳುನಾಡುಗೆ ತರಾತುರಿಯಲ್ಲಿ ನೀರು ಬೇರೆ ಬಿಟ್ಟಿದ್ದಾರೆ, ಯಾರಿಗೋ ಸಮಾಲೋಚನೆಯಲ್ಲಿ ತೆಗೆದುಕೊಳ್ಳದೆ ನೀರು ಬಿಡೋದು ಕೂಡ ಪೊಲಿಟಿಸೈಸ್ ಮಾಡಿದ್ದಾರೆ. ಕರ್ನಾಟಕದ ಜನರ ಹಿತರಕ್ಷಣೆಯನ್ನು ಬಿಟ್ಟು ರಾಜಕೀಯ ಹಿತರಕ್ಷಣೆ ನೋಡಿಕೊಂಡು ಹೊರಗಡೆಯಿಂದ ಇವರು ಸೂಚನೆ ಪಡ್ಕೊಂಡು ಅದರ ಪ್ರಕಾರ ಇವರು ಕ್ರಮ ತೆಗೆದುಕೊಂಡಿದ್ದಾರೆ ಹೊರತು ಏನು ಸಂವೈಧಾನಿಕವಾಗಿ ಕರ್ನಾಟಕ ಜನ ಆರೂವರೆ ಕೋಟಿ ಜನರದ ಸಂರಕ್ಷಣೆ ನೋಡ್ಕೊಳ್ತೀನಿ ಅದ್ರ ಬಗ್ಗೆ ಕಂಪ್ಲೀಟ್ಲಾಗಿ ವೈಫಲ್ಯ ಆಗಿದೆ ಅಲ್ಲಿಗೆ. ಈ
ಇನ್ನೂ ಬಿಡ್ತಾ ಇದ್ದಾರೆ, ಇನ್ನೂ ನೀರು ಬಿಡ್ತಾ ಇದ್ದಾರೆ.
ಇನ್ನೂ ನೀರು ಬಿಡ್ತಾನೆ ಬರ್ತಾ ಇದ್ದಾರೆ. ಈಗ ನೋಡಿ, ಜಲಾಶಯದಲ್ಲಿ ಪಾತಾಳ ಕಾಣ್ತಾ ಇದೆ ಅಲ್ಲಿಗೆ. ಪಾತಾಳ ಕಾಣ್ತಾ ಇರುವಾಗನೂ ಒಂದು ಸ್ವಲ್ಪ ಧ್ವನಿ ಎತ್ತಿ ಅಧಿಕಾರಿಗಳ ಮುಂದೆ ಹೋಗಿ ನಮ್ಗೆ ಬಿಡಕ್ಕೆ ಆಗೋದಿಲ್ಲ, ನಮ್ಮ ಪರಿಸ್ಥಿತಿ ಬಂದು ನೋಡಿ ಅಂತ ಧ್ವನಿ ಎತ್ತಿ ಹೇಳ್ತಾ ಇಲ್ಲ. ಯಾವ ಪರಿಸ್ಥಿತಿಗೋಸ್ಕರ ಕಾಯ್ತಾ ಇದ್ದಾರೆ? ಮೈಸೂರು ಇರಲಿ, ಬೆಂಗಳೂರು ಇರಲಿ, ಎಲ್ಲೆಲ್ಲಿ ಕಾವೇರಿ ನೀರು ಸರಬರಾಜು ಆಗ್ತಾ ಇದೆಯಲ್ಲ ಆ ಭಾಗಗಳಿಗೆಲ್ಲ ಇವತ್ತು ನೋಡಿ, ಇವತ್ತು ಫೆಬ್ರವರಿ ಇಪ್ಪ ರಾಜ್ಯದಲ್ಲಿ ಯಾವ ರೀತಿಯ ಸಿಚುವೇಶನ್ ಡೆವಲಪ್ ಆಗುತ್ತೆ, ಅದಕ್ಕೆ ಸಲುವಾಗಿ ನೀವೇನು ಪ್ರಿಪರೇಷನ್ ಮಾಡ್ತಾಯಿದ್ದೀರಿ, ನೀವು ಅದಕ್ಕೆ ಯಾವ ರೀತಿಯಾಗಿ ನೀವು ಪ್ರಿಪರೇಷನ್ ಮಾಡಬೇಕು. ಮತ್ತು ಈಗಾಗಲೇ ಟ್ಯಾಂಕರಲ್ಲಿ ನೀರು ತರಿಸೋದು, ಟ್ಯಾಂಕರ್ ಮಾಫಿಯಾ ಮೇಲೆ ನಿಮ್ಗೆ ಕಂಟ್ರೋಲ್ ಇಲ್ಲ. ಏನು ನಿಮಗೆ ಮೂರುವರೆ ಸಾವಿರ ಲೀಟರ್ ನೀರು ಆರುನೂರು ಏಳ್ನೂರು ರೂಪಾಯಿಗೆ ಬರ್ತಾಯಿತ್ತಲ್ಲ, ಈಗ ಎರಡು ಸಾವಿರ ನಾನ್ನೂರು ರೂಪಾಯಿಗೆ ಹೋಗಿದೆ. ಬರೋ ದಿನಗಳಲ್ಲಿ ಇನ್ನೂ ಜಾಸ್ತಿ ಆಗುತ್ತಾ ಹೋಗುತ್ತೆ. ನಿಮ್ದೇನು ಪ್ರಿಪರೇಷನ್ ಇದೆ ಅದಕ್ಕೆ? ಹಿಂದೆ ಬೇರೆ ರೀತಿಯ ಪ್ರಿಪರೇಷನ್ ಇತ್ತು ಇಂಥ ಒಂದು ಸಮಯ ಬರುವಾಗ. ಮತ್ತು ರಾಜಕೀಯವಾಗಿ ಕೂಡ ಕೇಂದ್ರ ಸರ್ಕಾರ ಜೊತೆ ನೀವು ಕಿತ್ತಾಡ್ಕೊಂಡ್ಬಿಟ್ಟಿದ್ದೀರಾ, ವೈಯಕ್ತಿಕ ಜಗಳಕ್ಕೆ ಬಂದ್ಬಿಟ್ಟಿದ್ದೀರ ನೀವು. ಸೊ ವೈಯಕ್ತಿಕ ಜಗಳಕ್ಕೆ ಬಂದ ನಂತರ ಯಾವ ರೀತಿ ಸಹಕಾರ ನೀವು ನಿರೀಕ್ಷೆ ಮಾಡ್ತೀರಿ? ನೀವು ನಿಮ್ಗೇನಾದರೂ ಒಳ್ಳೆ ಸ್ಟೇಟ್ಸ್ಮೆನ್ಶಿಪ್ ಆಗಿದ್ರೆ ರಾಜಕೀಯ ವೈಮನಸ್ಯವನ್ನು ಮುಂದೆ ಇಟ್ಕೊಂಡು ಅಷ್ಟೇ ನಾವು ರಾಜ್ಯದ ಜನರ ಹಿತರಕ್ಷಣೆ ಕಾಪಾಡಬೇಕಾಗಿರೋದು ಅಷ್ಟೇ ಇತ್ತು ಹೊರತು ಇವತ್ತು ನೀವು ಪರ್ಸ್ನಲ್ ಲೆವೆಲಲ್ಲಿ ಜಗಳ ಮಾಡಿಕೊಂಡು ಆ ಪರ್ಸ್ನಲ್ ಗ್ರಡ್ಜಸ್ ಇಟ್ಕೊಂಡ್ಬಿಟ್ಟು ಇದರಿಂದ ಇನ್ನೂ ಅಷ್ಟು ನೀವು ರಾಜ್ಯದ ಜನತೆಗೆ ಕೇಂದ್ರದಿಂದ ನೀವು ದೂರ ಮಾಡ್ಕೊಂಡಿದ್ದೀರಿ.
ಸಿಎಂ ಆಗಿರೋದ್ರಿಂದ ಮೈಸೂರು ಒಂದಷ್ಟು ಹೆಚ್ಚಿನ ನಿರೀಕ್ಷೆ ಇದೆ.
ನೀವು ನೋಡಿ, ಎರಡು ಸಾವಿರ ಹದಿಮೂರು ಎರಡು ಸಾವಿರ ಹದಿನೆಂಟಿನ ಸಿದ್ದರಾಮಯ್ಯನವರು ಮತ್ತು ಎರಡು ಸಾವಿರ ಇಪ್ಪತ್ತ್ಮೂರಿನ ಸಿದ್ದರಾಮಯ್ಯಲ್ಲಿ ಅಜಗಜಾಂತರ ವ್ಯತ್ಯಾಸ ಇದೆ. ಎರಡು ಸಾವಿರ ಇಪ್ಪತ್ತ್ಮೂರಿನ Siddaramaiah is a weak Siddaramaiah. ಅವರು ಎಷ್ಟೇ ಬಲ ಇದ್ದರೂ ಸಹ ಈ ಗ್ಯಾರಂಟಿಗಳ ಬಲ ಇರಲಿ ಅಥವಾ ರಾಜಕೀಯವಾಗಿ ಇರಲಿ ಅಥವಾ ಅವ್ರಿಗೆ ಸುಸ್ತಾಗಿ ಹೋಗ್ಬಿಟ್ಟಿದ್ದಾರೆ, ಇನ್ನೇನು ಮಾಡೋದು ಅಂತ ಅವ್ರಿಗೆ ಸ್ವತಂತ್ರತೆ ಕೂಡ ಇಲ್ಲ ಮತ್ತು ಇಂಡಿಪೆಂಡೆಂಟಾಗಿ ಡಿಸಿಷನ್ ತಗೊಳ್ಳೋದು ಕೂಡ. ಅವರು ಮೈಸೂರಿನವ್ರು ಆದರೂ ಸಹ ಅವ್ರಿಗೆ He has to surrender. And ಅದಕ್ಕಿಂತ ಮುಖ್ಯವಾಗಿ ಅವರು ವೈಯಕ್ತಿಕವಾಗಿ ಎಷ್ಟೇ ಬಲಿಷ್ಠಿದ್ರೂ ಅವ್ರ ಪಕ್ಷ ಏನಿದೆಲ್ಲ ಇಡೀ ರಾಷ್ಟ್ರದಲ್ಲಿ ಕುಸಿತ ಬರ್ತಾ ಇದೆ. ಸೊ ಅವ್ರಿಗೆ ಎಲ್ಲಿಂದ ಬಲ ಬರಬೇಕಲ್ಲ, ಆ ಬಲವೇ ಇಲ್ವಲ್ಲ ಅವ್ರಿಗೆ. ವೇರಾಸ್ ಕಂಪ್ಯಾರಿಟಿವ್ಲಿ ಭಾರತೀಯ ಜನತಾ ಪಕ್ಷ ಇಡೀ ರಾಷ್ಟ್ರೀಯಾದ್ಯಂತ ಒಂದು ನ್ಯಾಷನಲಿಸಮ್ ಇರಲಿ, ಒಂದು ಹಿಂದುತ್ವ ಇರಲಿ, ಡೆವಲಪ್ಮೆಂಟ್ ಇರಲಿ, ಈ ಮೂರು ತ್ರಿಕೋಣ ಇದೆಲ್ಲ, ನ್ಯಾಷನಲಿಸಮ್, ಡೆವಲಪ್ಮೆಂಟ್ ಆ್ಯಂಡ್ ಹಿಂದುತ್ವ, ಇದರ ಬಗ್ಗೆ ಕೇವಲ ರಾಜ್ಯ ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಪ್ರಧಾನಮಂತ್ರಿಯವರ ವ್ಯಕ್ತಿತ್ವ ಭಾಳ ಮೇಲಕ್ಕೆ ಹೋಗಿದೆ ಅಲ್ಲಿ.
ವರ್ಚಸ್ಸು,
ಮತ್ತು ಏನು ವಿರೋಧ ಪಕ್ಷದಲ್ಲಿರೋರು ಕೂಡ ಅವ್ರು ನೋಡ್ತಾ ಇದ್ದಾರೆ, ಆ ಪಕ್ಷದಲ್ಲಿ ಅವ್ರಿಗೆ ಭವಿಷ್ಯ ಇಲ್ಲ, ಮತ್ತು ಅಲ್ಲಿ ಕೆಲಸ ಮಾಡೋಕ್ಕೆ ಸ್ವತಂತ್ರತೆ ಕೂಡ ಇಲ್ಲಿರುವಂಥದ್ದು. ಸೊ ಅಂಥ ಸಮಯದಲ್ಲಿ ಅವರು ಲೀಡರ್ಶಿಪ್ಪಲ್ಲಿ ವೀಕ್ ಆದಂಥ ಪಾಪ ಸಿದ್ದರಾಮಯ್ಯನವರು ಮೈಸೂರಿಗೆ ಏನೋ ಮಾಡೋಕ್ಕಾಗದಿಲ್ಲ. ಯಾಕೆಂದರೆ ಮೈಸೂರಲ್ಲಿ ನೀವು ತಿರುಗಾಡಿ ನೋಡಿ, ನಿಮಗೆ ಮೂರು ಸ್ವಚ್ಛವಾದ ಶೌಚಾಲಯಗಳಿಲ್ಲ ನಿಮಗೆ. ಮಾನ್ಯ ಮುಖ್ಯಮಂತ್ರಿಗಳ ಇರೋ ಸ್ಥಾನ ಇದು. ಮಹಿಳೆಯರಿಗೆ ಅಥವಾ ಹಿರಿಯ ನಾಗರಿಕರಿಗೆ ಯಾವ ರೀತಿಯಾಗಿ ಇಲ್ಲಿ ವ್ಯವಸ್ಥೆ ಇಲ್ಲ, ವಿಷನ್ನೇ ಇಲ್ದಿರುವಂಥದ್ದು. All leadership is only vision. Leadership ಅಂದರೆ ಬರೀ ವಿಷನ್. ಜಾತಿ ಬಲ ಹಣಬಲ ಮಾತ್ರ ಲೀಡರ್ಶಿಪ್ ಅಲ್ಲ. ಲೀಡರ್ಶಿಪ್ ಅಂದರೆ ನಿಮಗೆ ವಿಷನ್ ಇರುವಂಥದ್ದು. ನಿಮಗೆ ವಿಷನ್ನೇ ಇಲ್ದಿರೋವಾಗ ಜಾತಿ ಬಲ ಹಣಬಲ ಇಟ್ಕೊಂಡು ನೀವು ಎಷ್ಟು ಮುಂದೆ ಚುನಾವಣೆ ಗೆಲ್ತೀರಾ, ದುಡ್ಡು ಮಾಡ್ಕೊಳ್ತೀರಾ, ಕಾಂಟ್ರಾಕ್ಟರ್ಗೆ ಹಿಸ್ಕಿ ಹಿಸ್ಕಿ forty percent sixty percent hundred percent ದುಡ್ಡು ಇರ್ತದೆ. Is it leadership? That is not leadership. Leadership ಇರೋದು ದರಿದ್ರ ನಾರಾಯಣನನ್ನು ಮೇಲೆ ಎತ್ತು ತೊಗೊಂಡು ಬರುವಂಥದ್ದು, ಬರೀ ಸ್ಟ್ಯಾಟಿಸ್ಟಿಕ್ಸಿಂದಲ್ಲ, ನಿಜವಾಗ್ಲೂ ಅವನನ್ನು ಮೇಲುಗಡೆ ತೊಗೊಂಬರುವಂಥದ್ದು. That is your leadership. ಏನು ವ್ಯತ್ಯಾಸ ಬಂದಿದೆ? ನಿಮ್ಮ ಏನಾದ್ರು ವೈಟ್ ಪೇಪರ್ ತಂದಿದ್ದೀರಾ? ಎಷ್ಟು ಜನಕ್ಕೆ ಸುಮ್ಮನೆ ಬಾಯಲ್ಲಿ ಹೇಳ್ತೀರಾ ಇಷ್ಟು ಜನ ಬಡತನ ರೇಖೆಯಿಂದ ಮೇಲೆ ಬಂದಿದ್ದಾರೆ? ನಿಮ್ಮ ಹತ್ರ ಏನಾದರೂ ದಾಖಲೆ ಇದೆಯಾ ಹೇಳೋಕ್ಕೆ ದಟ್ ನಾನು ಇಷ್ಟು ಇಂಪ್ರೂವ್ಮೆಂಟ್ ತಂದಿದ್ದೀನಿ ಅಂತ? ಸೊ ಸಂಪೂರ್ಣವಾಗಿ ರಾಜ್ಯದ ಜನರಿಗೆ ಹಾದಿ ತಪ್ಪಿಸಿ ಮೋಸ ಮಾಡಿ ಆಡಳಿತಕ್ಕೆ ಏನು ಬಂದಿದ್ದಾರಲ್ಲ, ಇವತ್ತು ಅವ್ರಿಗೆ ಅದರ ಬಿಸಿ ಗೊತ್ತಾಗ್ತಾ ಇದೆ, ಕೈಲಾಗ್ತಾ ಇಲ್ಲ. ಒಳಗಡೆ ನೋಡಿ ಅವರಲ್ಲಿ ಎಷ್ಟು ಭಿನ್ನಾಭಿಪ್ರಾಯಗಳಿಂದನೇ ಆ ಭಿನ್ನಾಭಿಪ್ರಾಯ ಸರಿ ಮಾಡ್ಕೊಳ್ಳೋದ್ರಲ್ಲಿ ಎಲ್ಲ ಎನರ್ಜಿನೂ ಅಲ್ಲಿಗೆ ಹೊಟ್ಟೋಗ್ತಾ ಇದೆ ಹೊರತು ಜನಸಾಮಾನ್ಯರಿಗೆ ಜನಸಾಮಾನ್ಯರಿಗೆ ಏನು ಮಾಡಬೇಕು ಅದ್ರ ಬಗ್ಗೆ ಆಗ್ತಾ ಇಲ್ಲ. ಮತ್ತು ಇನ್ನೊಂದು, ಬೆಂಗಳೂರು ನಗರದಲ್ಲಿ ಒಂದು ವಿಧಾನಸೌಧ ಮುಂದೆ ಇದು ಕಾರ್ಯಕ್ರಮ ನಡೆಸಿದ್ರು, ಅದು ಜನಸ್ಪಂದನ ಕಾರ್ಯಕ್ರಮ ಅಂತ.
ಜನಸ್ಪಂದನ.
ಪಾಪ ಅವರೊಬ್ಬರೇ ನಡೆಸ್ತಾ ಇದ್ದಾರೆ. ಇಷ್ಟೊಂದು ಸಚಿವರುಗಳು ಇಟ್ಕೊಂಡು, ಇಷ್ಟು ದೊಡ್ಡ ಆಡಳಿತ ಯಂತ್ರ ಇಟ್ಕೊಂಡು, ಬೀದರು ಗುಲ್ಬರ್ಗಾಯಿಂದ ಎರಡೂವರೆ ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ದುಡ್ಡು ಖರ್ಚು ಮಾಡಿ ಜನ ಬೆಂಗಳೂರು ತನಕ ಬಂದು ಏನು ಕೊಟ್ಟರು? ಅರ್ಜಿ ಕೊಟ್ಟು ಅರ್ಜಿ ಮೇಲೆ ಒಂದು ಸೀಲ್ ಹಾಕಿ ವಾಪಸ್ ಕೊಟ್ಟರು, ನೀವು ಹೋಗಿ ನಾವು ನೋಡ್ಕೋತೀವಿ. ಅದೇ ಕೆಲಸ ಏನು ಜಿಲ್ಲಾಡಳಿತದಲ್ಲಿ ಆಗ್ತಾ ಇರಲಿಲ್ಲ. ಯಾಕೆ? ಅವ್ರ ಪಾಪ ಬಂದವ್ರಿಗೆ ಸಾಲ ಸೂಲ ಮಾಡ್ಕೊಂಡು ಬಂದಿರ್ತಾರೆ. ಚಾಮರಾಜನಗರದಿಂದ ಬಂದಿದ್ದಾರೆ, ಮೈಸೂರಿಂದ ಬಂದಿದ್ದಾರೆ. ಏನು ಎಲ್ಲ ಏನೇನೋ ದೂರುಗಳಿದೆಲ್ಲ ಎಲ್ಲ ಅವರ ಅಧೀನದಲ್ಲಿ ಆಗುವಂಥದ್ದೇ, ಎಲ್ಲ ಜಿಲ್ಲಾ ಆಡಳಿತದಲ್ಲಿ ಆಗುವಂಥದ್ದೇ. ಫಸ್ಟು ಅಡ್ಮಿನಿಸ್ಟ್ರೇಷನ್ ಇದೆಲ್ಲ ಜಿಲ್ಲಾಧಿಕಾರಿಗಳಿಗೆ ಅವರು ಮತ್ತು ಆಯಾ ಇಲಾಖೆಯ ಸೆಕ್ರೆಟರಿಗಳಿಗೆ ರಿಸಲ್ಟ್ ತೆಗಿಬೇಕು. ಬರೀ ಕೂತ್ಕೊಂಡು ಭಾಷಣ ಮಾಡಿ ಹಿಂಗೆ ಮಾಡಿ ಹಂಗೆ ಮಾಡಿ ಅಲ್ಲ, ನೀವು ಏನು ಮಾಡಿದ್ದೀರಾ, ನಿಮ್ಮ ಕಡೆಯಿಂದ ನಿಮ್ಮ ಕಡೆ ಏನೇ ಗ್ರಿವ್ಯಾನ್ಸ್ ಬಂದ್ರೂ you will be held responsible ಅಂತ ಆ ರೀತಿಯಾಗಿ ಅವ್ರಿಗೆ ಹೇಳಿದ್ರೆ ಆವಾಗ ಈ ಪಬ್ಲಿಕ್ ಗ್ರಿವ್ಯಾನ್ಸಸ್ ಕಡಿಮೆ ಆಗುತ್ತೆ. ಎಲ್ಲ ಪಬ್ಲಿಕ್ ಗ್ರಿವ್ಯಾನ್ಸ್ ನಾನು ಮೈ ಬೆಂಗಳೂರಲ್ಲಿ ಕೂತ್ಕೊಂಡು ಮಾಡ್ತೀನಿ ಅಂತ ಹೇಳಿದ್ರೆ ಕೇವಲ ನೀವು ಇಷ್ಟಿಷ್ಟು ಟನ್ಗಟ್ಟಲೆ ಫೈಲ್ಗಳು ಡೆವಲಪ್ ಮಾಡ್ತೀರಾ ಹೊರತು ನಿವಾರಣೆ ಅಂತೂ ಮಾಡೋಕ್ಕಾಗಲ್ಲ. ಮತ್ತು ಇವತ್ತು ಹೇಳ್ತೀರಾ ನೀವು ಅಧಿಕಾರಿಗಳು ಅದಕ್ಕೆ ಜವಾಬ್ದಾರ, ಅಧಿಕಾರಿಗಳ ಮೇಲೆ ನಿಯಂತ್ರಣ ತಪ್ಪೋಗಿದೆ. The bureaucrats have declared their independence. Bureaucrats have got no respect for M L A, minister and government. ಮನಸ್ಸು ಬಂದಂಗೆ ಮಾಡ್ತಾ ಇದ್ದಾರೆ. ಯಾಕೆಂದರೆ ಇವರು ಅವ್ರಿಗೆ ಟಾರ್ಗೆಟ್ ಓರಿಯೆಂಟೆಡ್ ಕೆಲಸಗಳು ತೆಗೀತಾ ಇಲ್ಲ. ಸರಿಯಾಗಿ ಕೆಲಸ ತೆಗೀತಾ ಇದ್ರೆ ಇಷ್ಟೊಂದು ನಿಮಗೆ ಲೋಯರ್ ಲೆವೆಲಲ್ಲಿ ಗ್ರಿವ್ಯಾನ್ಸಸ್ಗಳು ಬರ್ತಾನೆ ಇರಲಿಲ್ಲ. ಎಲ್ಲ ಗ್ರಿವ್ಯಾನ್ಸಲ್ಲಿ ಬೆಂಗಳೂರಲ್ಲಿ ಸೆಟಲ್ ಮಾಡ್ತೀರ, that is not good administration. Administration ಇವತ್ತು ಬಾಗಲಿಗೆ ಬರ್ತಾ ಇದೆ ಅಂತ ಹೇಳಿದ್ರೆ ಇಡೀ ಜನರಿಗೆ ನಿಮ್ಮ ಬಾಗಲಿಗೆ ನೀವು ಕರ್ಸ್ಕೊಳ್ತಾ ಇದ್ದೀರಾ. It is very very wrong method and ಜನರಿಗೆ ಇನ್ನೂ ಕಷ್ಟ ಆಗಿದೆ. ಸಾವಿರಾರು ಜನ ಅವರು ಊರು ಊರು ಬಿಟ್ಟು ಕೊಪ್ಪಳ, ರಾಯಚೂರು, ಚಾಮರಾಜನಗರ, ಬೆಳಗಾವಿ, ಅಲ್ಲಿ ನಿಮಗೆ ಗೋಕಾಕಿಂದ ಸಣ್ಣ ಒಂದು ನಮಗೆ ಎಫ್ ಐ ಆರ್ ಕಾಪಿ ಕೊಡಿ, ನಮ್ಮ ಕೇಸ್ ರಿಜಿಸ್ಟರ್ ಆಗ್ತಾ ಇಲ್ಲ, ನಮ್ಮ ಜಮೀನ್ ಮೇಲೆ ನಮಗೆ ಹೋಗೋಕ್ಕೆ ಇದು ಸ್ವತಂತ್ರ ಮಾಫಿಯಾಗಳು ಬಿಡ್ತಾ ಇಲ್ಲ, ಇದು ಹೇಳೋಕ್ಕೆ ಮುಖ್ಯಮಂತ್ರಿ ಬೇಕಾ? ಅಲ್ಲೇನು ಕಮಿಷನರ್ ಇಲ್ವಾ, ಡೆಪ್ಟಿ ಕಮಿಷನರ್ ಇಲ್ವಾ? ಅವ್ರ ಕಡೆಯಿಂದ ಯಾಕೆ ನೀವು ಕೆಲಸ ತೆಗ್ಸೋದಿಲ್ಲ? ಕೆಲಸ ತೆಗೆಸೋದೇ ಒಂದು ದೊಡ್ಡ ಲೀಡರ್ಶಿಪ್ ಅದು. ಅದರಲ್ಲಿ this government has completely failed. ಎಲ್ಲ ನಾನೇ ಮಾಡಿಬಿಡ್ತೀನಿ ಅಂತ ಹೇಳಿದ್ರೆ that is a very very wrong. ಈ ರಾಜ ಮಹಾರಾಜರ ಕಾಲದಲ್ಲ, ಎಲ್ಲೇ ಇದ್ರೂ ಸಹ administration should be strong and decentralised. Decentralised administration ಇಲ್ಲಿರೋ ಕಾರಣಗಳಿಂದನೇ ಬರೀ ಇದರಿಂದ ಕೇವಲ ಹೆಸರು ತಗೊಳ್ಳೋದು, ನಾನೆಲ್ಲ ಬಡವರು ಧ್ವನಿ ಕೇಳಿದ್ದೀನಂತ. ಬಡವ್ರಿಗೆ ಸಿಕ್ ಅವ್ರು ಎಲ್ಲಿದ್ದಾರೆ ಅವ್ರಿಗೆ ಅಲ್ಲೇ ನ್ಯಾಯ ಸಿಗಬೇಕು ಹೊರತು ಬೆಂಗಳೂರು ತನಕ ಅವ್ರ ನ್ಯಾಯ ಹುಡ್ಕೊಂಡು ಬರಬಾರ್ದು. ಇಷ್ಟು ವಿಷಯ.
ಸರ್, ಈಗ ಇತ್ತೀಚಿನ ದಿನಗಳಲ್ಲಿ ನೀವು ಕಾಣಿಸ್ಕೊತಾ ಇದ್ದೀರಾ ಮೈಸೂರು ಭಾಗದಲ್ಲಿ, ಮೈಸೂರಿನ ಬಗ್ಗೆ ಒಲವು ತೋರಿಸ್ತಾ ಇದ್ರಿ. ಏನಾದ್ರು ಮೈಸೂರಿನಿಂದ ಆಕಾಂಕ್ಷೆ ಆಗಿ ಯಾವ್ದಾದ್ರು ಮೈಸೂರಿನಿಂದ ಆಕಾಂಕ್ಷೆ ಆಗಿದ್ದೀರಾ ಸರ್ ಲೋಕಸಭಾ ಚುನಾವಣೆಗೆ?
ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಎಲ್ಲರಿಗೂ ಮುಕ್ತವಾದ ಅವಕಾಶ ಕೊಡ್ತಾರೆ. ಯಾರು ಕೆಲಸ ಮಾಡಿರ್ತಾರೆ, ಯಾರು ಕೆಲಸ ಮಾಡ್ತಾ ಇದ್ದಾರೆ, ಯಾರಿಗೆ ಕೆಪಾಸಿಟಿ ಅನ್ನೋದಷ್ಟು.
ಓಪನ್ ಬರಲ್ಲ.
ಏನೇ ಜವಾಬ್ದಾರಿ ಪಕ್ಷ ಕೊಟ್ಟರು ಸಹ ನಾನು ಮಾಡೋಕ್ಕೆ ಸಿದ್ಧವಾಗಿದ್ದೀನಿ. ಯಾವುದೋ ದೊಡ್ಡ ಜವಾಬ್ದಾರಿ ಅಲ್ಲ, ಚಿಕ್ಕ ಜವಾಬ್ದಾರಿ ಅಲ್ಲ. ಮೈಸೂರಿಗೆ ನಾನು ಬರ್ತಾ ಇರೋದು ನಿಜ. ನಾನು ಎ ಕೆ ಬಿ ಎಂ ಎಸ್ಸಿನ ಉಪಾಧ್ಯಕ್ಷ ಕೂಡ ಆಗಿದ್ದೇನೆ. ಇಲ್ಲಿಗೆ ನಮ್ಮ ಸಮುದಾಯದ ಜನರು ಹಾಗೂ ಸಮುದಾಯದಲ್ಲಿರೋ ಬಡ ಬಡವರಿಗೂ ಭೇಟಿ ಮಾಡಕ್ಕೆ ಬರ್ತಾ ಇದ್ದೀನಿ ಇಲ್ಲಿಗೆ. ಮತ್ತು ಇಲ್ಲಿ ಎಷ್ಟೋ ವಿಷಯಗಳಿದೆ, ಮಾನ್ಯ ಪ್ರಧಾನಮಂತ್ರಿಯವರು ಮಾಡಿರುವಂಥ ಕಾರ್ಯಕ್ರಮಗಳ ಅದರ ಫಲಾನುಭವಿಗಳಿಗೆ ಭೇಟಿ ಮಾಡೋದಿರಲಿ ಅಥವಾ ಯಾವ ಕಾರ್ಯಕ್ರಮ ಹೇಗೆ ನಡೀತಾ ಇದೆ ಅದನ್ನು ನೋಡ್ತಾ
ಅಂದ್ರೆ ಸಾಕಷ್ಟು ಗುರುತಿಸ್ಕೊಂಡಿರೋದು, ಜೊತೆಗೆ ಸಮಾಜದಲ್ಲಿ ಸಾಕಷ್ಟು ಗುರುತಿಸ್ಕೊಂಡಿದ್ದೀರಿ, ಜೊತೆಗೆ ಒಳ್ಳೆ ಸೇವೆ ಸಲ್ಲಿಸಿರುವಂಥವ್ರು. ಹಾಗಾಗಿ ಮೈಸೂರಿಗೆ ಇವರು ಟಿಕೆಟ್ ಆಕಾಂಕ್ಷಿ ಆಗಿದ್ದಾರೆ. ಬಿಜೆಪಿಯಲ್ಲಿ ಇವ್ರಿಗೆ ಸಾಕಷ್ಟು ಒಲವಿದೆ, ರಾಷ್ಟ್ರ ಮಟ್ಟದ ನಾಯಕರುಗಳಿಗೂ ಕೂಡ ಅಂತ ಅನುಮಾನ.
ನೋಡಿ, ತಾವು ಹೇಳಿದ ಮಾತಿಗೆ ತುಂಬ ಧನ್ಯವಾದಗಳು. ಪಕ್ಷದಲ್ಲಿ ಒಂದು ಬಹಳ ಒಳ್ಳೆ ವ್ಯವಸ್ಥೆ ಇದೆ. ಯಾರಿಗೆ ಟಿಕೆಟ್ ಕೊಡಬೇಕು ಅವ್ರದ್ದೇ ಇಂಟರ್ನಲ್ ಸರ್ವೇಸ್ ಇರುತ್ತೆ, ಮತ್ತು ಸಿಸ್ಟಮ್ಸ್ ಇದೆ. ಪಕ್ಷದ ಕಾರ್ಯಕರ್ತರ ಜೊತೆ ಮಾತನಾಡೋದಿರಲಿ ಅಥವಾ ಜನಸಾಮಾನ್ಯರ ಜೊತೆ ಮಾತನಾಡೋದಿರಲಿ, ಮಾಧ್ಯಮದಲ್ಲಿ ಏನು ಫ್ರ್ಯಾಂಕ್ ಆಗಿ not manage ಮಾಧ್ಯಮ ಅಲ್ಲ, ಮತ್ತು ಸೋಷಿಯಲ್ ಮೀಡಿಯಾ ಅವ್ರಿಗಿರಲಿ, ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಅವ್ರಿಗೆ ಅವ್ರದ್ದೇ ಆದ ಪರ್ಸ್ನಾಲಿಟಿ ಏನಿದೆ, ಪ್ರತಿಯೊಬ್ಬರು ಕೂಡ ಒಂದು ಪರ್ಸ್ನಾಲಿಟಿ ಆಗಿರ್ತಾರೆ. ಅವ್ರದ್ದೇ ಒಂದು ಪರ್ಸ್ನಾಲಿಟಿ ಈ ಅವಕಾಶ ಕೊಟ್ಟರೆ ಯಾವ ರೀತಿ ಅವ್ರು ಕೆಲಸ ಮಾಡ್ತಾರೆ ಅನ್ನೋದಕ್ಕೆ ಒಂದು ಡಿಟೇಲ್ ಪ್ರೋಟೋಕಾಲ್ ಇದೆ. ಆ ಪ್ರೋಟೋಕಾಲ್ ಪ್ರಕಾರ ಅವ್ರು ಕೆಲಸ ಪಕ್ಷದ ಹಿರಿಯರು ಮಾಡ್ತಾರೆ. ನಾವೇನಾದರೂ ಆಕಾಂಕ್ಷಿಗಳಾಗಿದ್ದರೆ ಆ ಪ್ರೋಟೋಕಾಲ್ ಒಳಗೆ ನಾವು ಕರೆಕ್ಟ್ ಆಗಿದ್ದರೆ ನಮಗೆ ಅವಕಾಶ ಸಿಕ್ಕೇ ಸಿಗುತ್ತೆ.
ಸಂದರ್ಭದಲ್ಲಿ ಸಾಕಷ್ಟು ಹಾಲಿ ಶಾಸಕರುಗಳನ್ನು ಬದಲಾವಣೆ ಮಾಡುವಂತ ಕೆಲಸ ಮಾಡಿದ್ರು. ಅಂದ್ರೆ ಹೊಸಬ್ರಿಗೆ ಅವಕಾಶ ಕೊಡುವಂತ, ಕೆಲಸ ಮಾಡೋ ಉತ್ಸಾಹದಲ್ಲಿರುವಂಥವ್ರಿಗೆ ಅವಕಾಶ ಕೊಡೋದೆಲ್ಲ ಮಾಡಿದ್ರು. ಆ ಥರದ ಬದಲಾವಣೆಗಳು ಈ ಈ ಒಂದು ಚುನಾವಣೆಯಲ್ಲಿ ಆಗುತ್ತಾ ಅಂತ?
ಇದೆಲ್ಲ ಮೇಜರ್ ತೀರ್ಮಾನಗಳದೆಲ್ಲ ಕೇಂದ್ರ ಸ್ಥಾನದಲ್ಲಿ ಕೇಂದ್ರ ಇರುವಂಥದ್ದು, ಮತ್ತು ಕೇಂದ್ರ ಎಲ್ರಿಗೂ ಒಂದು ಅವಕಾಶ ಕೊಟ್ಟೆ ಕೊಡುತ್ತೆ ಯಾವ್ದಾದ್ರು ಒಂದು ರೀತಿ. ಬಟ್ ಮೇಜರ್ ಪಾಲಿಸಿ ಡಿಸಿಷನ್ಸ್ ಎಲ್ಲ ಮೇಲೆ they will take over all ದೇಶವನ್ನು ನೋಡಿಕೊಂಡು ದಟ್ ಯಾವ ರೀತಿ ಯಾರಿಗೆ. ಈಗ ನೀವು ನೋಡ್ತಾ ಇದ್ದೀರಿ ಯಾವ ರೀತಿ ಪದ್ಮಶ್ರೀ ಇಲ್ಲೇ ಸೋಮಣ್ಣವ್ರು ಕೊಟ್ಟರು. ಸೋಮಣ್ಣವ್ರು ಯಾರು ಅಂತ ಕೆಲವು ಮೈಸೂರಿನವರೇ ಗೊತ್ತಿರಲಿಲ್ಲ, ಪ್ರಧಾನಿಗೆ ಹೆಂಗೆ ಗೊತ್ತಾಗೋಯ್ತು? ಅವ್ರದ್ದೇ ಒಂದು ಸಿಸ್ಟಮ್ ಇದೆ ಟ್ಯಾಲೆಂಟ್ ಹಂಟ್ ಮಾಡೋದು. So talent hunting is B J P ಒಳಗೆ ಭಾಳ ಚೆನ್ನಾಗಿದೆ. ಯಾರು ದೇಶಕ್ಕೆ ದೊರಕು ಬರ್ತಾರೆ. ಅದೇ ರೀತಿ ನೋಡಿ, ಈಗ ನಮ್ಮ ಹಂಡಿಗೆ ಅವ್ರಿಗೆ ರಾಜ್ಯಸಭಾ ಸದಸ್ಯರಾಗಿ ಅವ್ರಿಗೆ ಅವಕಾಶ ಆಗುತ್ತೆ. ನಿಷ್ಠಾವಂತ ಕಾರ್ಯಕರ್ತರು, ಸೈಲೆಂಟಾಗಿ ಕೆಲಸ ಮಾಡೋರು, ಸುಮ್ಮನೆ ಪ್ರಚಾರ ಮಾಡಿಕೊಂಡು, ಅಡ್ವರ್ಟೈಸ್ಮೆಂಟ್ ಮಾಡಿಕೊಂಡು, ಜಾಹೀರಾತು ಕೊಟ್ಕೊಂಡು, ಬ್ಯಾನರ್ಗಳು ಹಾಕ್ಕೊಂಡು, ಪೋಸ್ಟರ್ಗಳು ಹಾಕ್ಕೊಂಡು ಇವರಲ್ಲಿ ನಮ್ಮ ಪಕ್ಷ they don't believe in. ನಿಜವಾಗ್ಲೂ ಯಾರು ಗ್ರೌಂಡ್ ಲೆವೆಲಲ್ಲಿ ಯಾರು ಕೆಲಸ ಮಾಡ್ತಾರಲ್ಲ ಅವ್ರಿಗೆ ನಮ್ಮ ಪಕ್ಷ ಹಂಡ್ರೆಡ್ ಪರ್ಸೆಂಟ್ ಕೊಡುತ್ತೆ. ಮತ್ತು ಎಲ್ರಿಗೂ ಅವರವ್ರ ಸಮಯ ಕರೆಕ್ಟಾಗಿ ಬರುತ್ತೆ. ನಾವು ಪಕ್ಷದ ಕಾರ್ಯಕರ್ತ, ಪಕ್ಷದ ಶಿಸ್ತಿನ ಸಿಪಾಯಿ, ಮೂವತ್ನಾಲ್ಕು ವರ್ಷ ಶಿಸ್ತಿನ ಸಿಪಾಯಿಯಾಗಿ ಕೂಡ ನಾನು ಕೆಲಸ ಮಾಡಿದ್ದೀನಿ. ನಮ್ಮ ಕೆಲಸ ಸೂಚನೆಗಳನ್ನು, ಆದೇಶಗಳನ್ನು ಪಾಲನೆ ಮಾಡ್ತೀವಿ. ಯಾವ ರೀತಿ ನಾವು ಪಾಲನೆ ಮಾಡ್ತೀವಿ ಅದನ್ನು ಅದರ ಮೌಲ್ಯಮಾಪನ ಮಾಡಿ ಮೇಲಿನವರು ತೀರ್ಮಾನ ತಗೊಳ್ಳೋದು ಅವರ ಅರ್ಹತೆ. ನಾವು ಆಕಾಂಕ್ಷಿಯಾಗಿದ್ದೀನಿ, ನನಗೆ ಗುರುತಿಸ್ಕೊಳ್ಳಿ ಮಾಡಿ ಅಂತ ನಾವು ಹೇಳ್ತಾ ಹೋದರೆ ಅದು ಪಕ್ಷದಲ್ಲಿ ಯಾರು ಮೆಚ್ಚೋದಿಲ್ಲ. ಪಕ್ಷ is the best place to see that ಯಾರಿಗೆ ಅವಕಾಶ ಕೊಡಬೇಕು. ಯಾಕಂದರೆ ಪಕ್ಷ ಎಲ್ಲಕ್ಕಿಂತ ನಾವೆಲ್ಲ ಏನು, we are not even ಇಷ್ಟು ಕೂಡ ಆಟಮ್ ಕೂಡ ಅಲ್ಲ. ಪಕ್ಷ ನಾವು ಇವತ್ತು ಏನೇ ಇದ್ದೀವಿ, ಇವತ್ತು ನಿಮ್ಮ ಮುಂದೆ ಬಂದು ಕೂತ್ಕೊಂಡಿದ್ದೀವಿ ಅಂದರೆ ನಾವು ಪಕ್ಷದ ಕಾರ್ಯಕರ್ತರಾಗಿದ್ದೀವಿ, ಪಕ್ಷದ ಸದಸ್ಯರಾಗಿದ್ದೀವಿ.
ಜವಾಬ್ದಾರಿ ತಗೊಂಡು ನಿರ್ವಹಿಸೋದ್ರಲ್ಲೇ ಒಂದು ರೀತಿಯ ಆನಂದ ಆಗುತ್ತೆ. ಪಕ್ಷ ನನ್ನ ಮೇಲೆ ಏನಾದರೂ ಅಷ್ಟು ವಿಶ್ವಾಸ ತೆಗೆದುಕೊಟ್ಟು ಜವಾಬ್ದಾರಿ ಕೊಟ್ಟರು, ಹಂಡ್ರೆಡ್ ಪರ್ಸೆಂಟ್ ತುಂಬ ಚೆನ್ನಾಗಿ ನಿರ್ವಹಿಸೋಕ್ಕೆ ಕೆಪಾಸಿಟಿ ಇದೆ. ಯಾಕಂದರೆ ನಾನು ಎರಡು ಯುದ್ಧದಲ್ಲಿ ಭಾಗವಹಿಸಿದ್ದೀನಿ. ಒಂದು I P K F ಅಲ್ಲಿ ಪ್ಲಸ್ ಕೊಸೋವಲ್ಲಿ, ಮತ್ತು ಸಾಕಷ್ಟು ಡೆವಲಪ್ಮೆಂಟ್ ವರ್ಕ್ ಇರಲಿ. ಈಗ ಇವತ್ತೇನು ದಿನ ನೀವೇನು ವೋಲ್ವೋ ಬಸ್ಸಸ್ ಓಡ್ತಾ ಇದ್ದೀರಲ್ಲ, ಎರಡು ಸಾವಿರ ಎರಡನೇ ಇಸ್ವಿಯಲ್ಲಿ ಮಾನ್ಯ ಎಸ್ ಎಂ ಕೃಷ್ಣ ಅವ್ರು ಮುಖ್ಯಮಂತ್ರಿಯವರು, ಆ ಸಮಯದಲ್ಲಿ ನಾವು ವೋಲ್ವೋ ತೊಗೊಂಡ್ಬಂದಿದ್ದು, ಮತ್ತು ಟ್ರಾನ್ಸ್ಪೋರ್ಟಲ್ಲಿ ಇರೋವಂಥದ್ದು. ಸೊ ಆಯಾ ಸರ್ಕಾರಗಳ ಹಲವಾರು ಅವಕಾಶಗಳು ನಮ್ಗೆ ಕೊಟ್ಟಿದೆ. ಎಲ್ಲೆಲ್ಲಿ ಕೊಟ್ಟಿರೋ ದಾಯಿತ್ವ ಅವಕಾಶ ಕೊಟ್ಟಿರುವಾಗ ಚೆನ್ನಾಗಿ ನಿಭಾಯಿಸ್ಕೊಂಡು ಬಂದಿದ್ರಿ. ಮತ್ತು ಒಳ್ಳೆ ಮಾರ್ಗದರ್ಶನನೂ ಸಿಕ್ತು, ಮತ್ತು ಒಳ್ಳೆ ತಂಡನೂ ಸಿಕ್ತು ಮಾಡೋಕ್ಕೆ. ಸೊ ಅದರಿಂದ ಮಾರ್ಗದರ್ಶನ ಹಾಗೂ ತಂಡ ಸಿಕ್ಕಿರೋದ್ರಿಂದ ಅದರ ಪರಿಣಾಮ ಏನಂದರೆ ಒಳ್ಳೆ ಎಕ್ಸ್ಪೀರಿಯನ್ಸ್. ಸೊ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೂಡ ಎಲ್ಲೆಲ್ಲಿ ನಾನು ಕೆಲಸ ಮಾಡಿದ್ದೀನಲ್ಲ, ಸೂಕ್ಷ್ಮ ಸ್ಥಳಗಳಲ್ಲೇ ಕೆಲಸ ಮಾಡಿದೆ. ಒಂದು ತೊಟ್ಟ ರಕ್ತ ಭೂಮಿ ಮೇಲೆ ಬಿಡಕ್ಕೆ ಬಿಟ್ಟಿಲ್ಲ. ಅಂತ C A N R C ಸಮಯದಲ್ಲಿ ಕೂಡ ಇಡೀ ಪ್ರ ಭಾರತದಲ್ಲಿ ಡೆಲ್ಲಿ ಒಳಗೆ ಕಮ್ಯುನಲ್ ರೈಟ್ ಆಗಿ ಅರವತ್ತು ಜನ ಪ್ರಾಣ ಕಳ್ಕೊಂಡ್ರು. ಮಹಾರಾಷ್ಟ್ರದಲ್ಲಾಯಿತು, ಆಂಧ್ರ ಪ್ರದೇಶದಲ್ಲಾಯಿತು. ಆದರೆ ಬ್ಯಾಂಗ್ಳೂರ್ ಸಿಟಿ ಒಳಗೆ ಒಂದು ಟೈರ್ ಸುಟ್ಟಿಲ್ಲ, ಒಂದು ಸ ಒಂದು ತೊಟ್ಟ ರಕ್ತ ಕೂಡ ಬಿದ್ದಿಲ್ಲ. ಮಾನ್ಯ ಯಡಿಯೂರಪ್ಪನವರು ನಮ್ಮ ಮುಖ್ಯಮಂತ್ರಿಗಳಾಗಿದ್ದರು.
ಸರ್, ಈಗ ಕಳೆದ ಬಾರಿ ನೀವು ರಿಟೈರ್ಮೆಂಟ್ ಆಗಿದ ತಕ್ಷಣ ಚಾಮರಾಜಪೇಟೆಯಲ್ಲಿ ನಿಮಗೆ ಟಿಕೆಟ್ ಸಿಕ್ತು ಬಿಜೆಪಿಯಿಂದ.
ಸರ್, ಈಗ
ಆ ಆಪ್ಗೆ ಹೋಗಿದ್ರಿ, ಆಮೇಲೆ ಬಿಜೆಪಿ ಬಂದ್ರೆ ಬಿಜೆಪಿಯಿಂದ ನಿಮಗೆ ಚಾಮರಾಜಪೇಟೆ ಟಿಕೆಟ್ ಸಿಕ್ತು. ಈ ಸಲನೂ ಆ ರೀತಿ ಮಿರಾಕಲ್ ಏನಾದ್ರು ನಡೆಯುತ್ತೆ ಲೋಕಸಭೆಯಲ್ಲಿ?
ಯಾಕಂದ್ರೆ ನಿಮ್ ನಿಮ್ಮ ಮೇಲೆ ನಿಮ್ಮ ಮೇಲೆ ವಿಶ್ವಾಸ ಇರೋದ್ರಿಂದನೇ ನೀವು ಬಂದ ತಕ್ಷಣ ನಿಮ್ಮ ಜ
ಪಕ್ಷ ನಾನು ಪಕ್ಷಕ್ಕೆ ಬಹಳ ಚಿರಋಣಿಯಾಗಿದ್ದೀನಿ. ನನಗೆ ಪಕ್ಷದ ಒಳಗೆ ಬರಮಾಡ್ಕೊಂಡ ನಂತರ ತುರ್ತಾಗಿ ಚಾಮರಾಜಪೇಟೆಯಲ್ಲಿ ಇಟ್ಕೊಳ್ಳೋಕೆ ಅವಕಾಶ ಕೊಟ್ಟರು. ಎಷ್ಟೋ ಸರ್ತಿ ಪಕ್ಷದಲ್ಲಿ ಇಪ್ಪತ್ತೈದು ಮೂವತ್ತು ವರ್ಷ ಕೆಲವರು ದುಡಿದ ನಂತರ ಅವಕಾಶ ಸಿಗೋದಿಲ್ಲ. ಅಂಥದ್ರಲ್ಲಿ ಚಾಮರಾಜಪೇಟೆ ಅಂತ ಚಾಲೆಂಜಿಂಗ್ ಪ್ಲೇಸಲ್ಲಿ ನಂಗೆ ಕೊಟ್ಟರು. ಬಹುಶಃ ನಾನೇ ಇನ್ನೂ ಸರಿಯಾಗಿ ತಯಾರಿ ಮಾಡಬೇಕಾಗಿತ್ತು ಅನ್ಸುತ್ತೆ. ಪಕ್ಷದ ಕಾರ್ಯಕರ್ತರಿಗೂ ಒಳ್ಳೆ ವಿಶ್ವಾಸಕ್ಕೆ ತಗೋಬೋದಾಗಿತ್ತು, ಮತ್ತು ಜನಸಾಮಾನ್ಯರಿಗೂ ಸಮಯ ಕೇವಲ ಹದಿನಾಲ್ಕು ದಿನ ಮಾತ್ರ ಸಿಕ್ತು ನನಗೆ. ಸೊ I blame myself, ನಾನು ಯಾರಿಗೂ ಬ್ಲೇಮ್ ಮಾಡೋಕ್ಕೋಗಲ್ಲ. ಬಟ್ ಒಟ್ಟಿನಲ್ಲಿ ಪಕ್ಷಕ್ಕಂತೂ ನಾನು ತುಂಬ ಚಿರಋಣಿಯಾಗಿದ್ದೀನಿ. ನಾನು ಬರಮಾಡಿಕೊಂಡು ಒಂದು ಅವಕಾಶ
ಆ ಥರ ಅವಕಾಶ
ನಾನೊಬ್ಬರಿಗೆ ಎಲ್ರಿಗೂ ಸಿಗತ್ತೆ ಅವಕಾಶ, ನನಗೂ ಸಿಗಬಹುದು, ಹೇಳೋಕ್ಕಾಗಲ್ಲ, ಯಾರಿಗೂ
ಅಲ್ಲ, ಅಲ್ಲಾಗಿದ್ದ ತಪ್ಪು ಇಲ್ಲಾಗಬಾರ್ದು ಅಂತ ಈಗಿಂದಲೇ ನೀವು ಬೇಸರ ಅಡಿಪಾಯ ಆಗ್ತಾ ಇದ್ದೀರಾ ಸರ್?
ಅಡಿಪಾಯಕ್ಕಿಂತ ಏನಂದ್ರೆ ಇಲ್ಲಿ ಬರ್ತಾ ಇದ್ದೀವಿ ಇಲ್ಲಿಗೆ. ನಾನು ಮೂಲತಃ ನಂಜನಗೂಡು ಕೊಳಲೆ ಗ್ರಾಮದವನು. ಮೈಸೂರಲ್ಲಿ ಕಟ್ಟೆ ಮನೆ ಇದೆ, ಗಡಿಯಾರ ಕಂಬ ನಮ್ಮ ಮನೆ ಸ್ಥಳ ಅದು. ಸೊ ಅಲ್ಲಿ ಕೂಡ ನಾವು ಎಷ್ಟೋ ಬದಲಾವಣೆ ಕಾರ್ಯಕ್ರಮ ತರ್ತಾ ಇದ್ದೀವಿ.
ಅಂದ್ರೆ ಯಾಕೆಂದ್ರೆ ಸರ್, ಈ ಬಾರಿ ಚುನಾವಣೆಯಲ್ಲಿ ಬಿಜೆಪಿಗೆ ಒಂದು ಪ್ಲಸ್ ಪಾಯಿಂಟ್ ಏನಂದ್ರೆ ಹಳೆ ಮೈಸೂರು ಭಾಗದಲ್ಲಿ ಜೆ ಡಿ ಎಸ್ ಪಕ್ಷ ತಕ್ಕ ಮಟ್ಟಿಗೆ ಸ್ಟ್ರಾಂಗ್ ಇದೆ. ಸೊ ಮೈತ್ರಿ ಆಗಿರೋದ್ರಿಂದ ಅದರ ಲಾಭ ಜಾಸ್ತಿ ಇದೆ. ಹಂಗಾಗಿ
More positive forces are together, ಹೆಚ್ಚಿನ ಶಕ್ತಿಗಳು ಒಟ್ಟಿಗೆ ಜೋಡಣೆ ಆದರೆ ಪಕ್ಷ ಇನ್ನೂ ಬಲಿಷ್ಠ ಆಗೇ ಆಗುತ್ತೆ. ಒಳ್ಳೆ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಪಕ್ಷ ಜನರಿಗೆ ಜನರಿಗೆ ಒಳ್ಳೆಯದು, ದೇಶಕ್ಕೆ ಒಳ್ಳೆಯದು ದೃಷ್ಟಿಯಿಂದ ಆ ತೀರ್ಮಾನ ಅವರು ತಗೊಂಡು ಹಳೆ ಮೈಸೂರು ಭಾಗದ ವಿಶೇಷವಾಗಿ.
ವಿಶ್ವಾಸ ಇದೆಯಾ ಸರ್ ಟಿಕೆಟ್ ಸಿಗುತ್ತೆ ಅಂತ?
ನಾವು ಕೆಲಸ ಮಾಡಬೇಕು. ಕರ್ಮಣ್ಯಧಿಕಾರಿ ಸ ಮಾ ಫಲೇಶು ಕದಾಚ. ಸೊ ನಾವು ನಮ್ಮ ಕರ್ಮ ನಾವು ಮಾಡ್ತಾ ಇರೋದು, ಫಲ ಕೊಡೋರು ಅವ್ರ ಫಲ.
ನಾನು ಯಾಕೆಂದ್ರೆ ಈ ಸರಿ ಎಂ ಪಿ ಅವರ ಕಚೇರಿಯಿಂದ ಒಂದು ಪಾಸ್ ಹೋಯ್ತು. ಸಂಸತ್ಗೆ ಮುಟ್ಟಿದಂತ ಕೆಲವರು ಇದ್ರೆ ಇದ್ರು ಅವ್ರಿಗೊಂದು ಪಾಸ್ ಕೊಟ್ಟಿದ್ರು ಅನ್ನೋ ಕಾರಣಕ್ಕೆ ಸಾಕಷ್ಟು ಮುಜುಗರ ಉಂಟಾಗಿತ್ತು ಪಕ್ಷಕ್ಕೆ. ಅದೆಲ್ಲವೂ ಏನು ಶಮನವಾಗಿದೆಯಾ, ಹೇಗೆ ಅದೆಲ್ಲ?
ಇದು ವೆರಿ ವೆರಿ ಸೆನ್ಸಿಟಿವ್ ಮ್ಯಾಟರ್ಸ್ ಇಲ್ಲ. Lok Sabha is sensitive destination, sensitive matters. ಏನೋ some enquiries going on, so ನಾವು ಅದ್ರ ಬಗ್ಗೆ ಮೌನವಾಗಿರ್ಬೇಕು.
ಅದರದ್ದೆಲ್ಲ ಏನು ಪಕ್ಷಕ್ಕೆ ಏನು ಡ್ಯಾಮೇಜ್ ಉಂಟು ಮಾಡಲ್ಲ ಸರ್?
ಪಕ್ಷ is too big. ಎಂತ ಇಂಥ ಕೆಲಸಗಳು ಮಾಡಿದೆ ಪಕ್ಷ. ಇಲ್ಲಿ ನಾವು ವೈಯಕ್ತಿಕವಾಗಿ ಪಕ್ಷಕ್ಕೆ ದುಡಿಬೇಕು ಹೊರತು ಪಕ್ಷ ಇವತ್ತು ಒಂಥರ ಏನು ಬೇರೆ ಅಕ್ಕಪಕ್ಕ ದೇಶದವ್ರು ಕೇಳ್ತಾರೆ, ಇಂಥ ಪಕ್ಷ ನಮ್ಮ ನಮ್ಮ ದೇಶದಲ್ಲಿ ಕೂಡ ಇರ್ಬೇಕಂದ್ಬಿಟ್ಟು. ಅಂದ್ರೆ ನಮ್ಮ ವೈರುತ್ವ ಇರೋ ದೇಶನೂ ಕೇಳ್ತಾ ಇದ್ರೆ it only goes to say that ಯಾವ ರೀತಿಯಾಗಿ ಪಕ್ಷ ಪಕ್ಷಕ್ಕೆ ಒಂದು ಬಾಡಿನೂ ಇದೆ, ಒಂದು ಸೋಲ್ ಕೂಡ ಇದೆ. ಮತ್ತೆ ಧರ್ಮದ ದಾರಿಯಲ್ಲೇ ನಿಂತುಕೊಂಡು ಕೇವಲ ವಿಕಾಸ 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 ಮಾತ್ರ ನೋಡ್ತಾ ಇಲ್ಲ. ವಿರಾಸತ್ ಏನಂದ್ರೆ ಏನು ದೇಶ ಸಾವಿರ ವರ್ಷ ಹಿಂದೆ ಏನಿತ್ತಲ್ಲ ಆ ಭಾವನೆ ಪ್ರತಿಯೊಬ್ಬ ಹಿಂದೂ ಧರ್ಮಿ ಒಳಗೆ ಆ ಭಾವನೆ ತರ್ತಾ ಇದ್ರಲ್ಲ, ಅದು ಬಹಳ ಮುಖ್ಯ. ಏನು ನಮ್ಮ ಏನು ಸಿವಿಲೈಸೇಷನ್ ಏನಿತ್ತಲ್ಲ ಆ ಅದನ್ನು ವಾಪಸ್ ಕೊಟ್ಟರು. ವಿಶೇಷವಾಗಿ ಜನವರಿ ಇಪ್ಪತ್ತೆರಡು ಆದ ನಂತರ ಅಂತೂ ಪ್ರಪಂಚದಾದ್ಯಂತ ಬೇರೆ ದೇಶದವ್ರು ಕೂಡ ಈಗ ಬೇರೆ ರೀತಿ ನಮ್ಮ ಪಾಸ್ಪೋರ್ಟ್ ಪವರ್ಫುಲ್ ಆಗಿದೆ, ರುಪಿ ಪವರ್ಫುಲ್ ಆಗಿದೆ. ಇದೆಲ್ಲ ಸುಮ್ ಸುಮ್ಮನೆ ಆಗಿಲ್ಲ, ಇದಕ್ಕೆಲ್ಲ ಎಫರ್ಟ್ ಹೋಗಿದೆ, ಬಹಳಷ್ಟು ಎಫರ್ಟ್ ಹೋಗಿದೆ. ಒಬ್ಬ ಬಲಿಷ್ಠ ನಾಯಕ ಹೋಗಿ ಮಾಡಿದ್ದಾನೆ. ಮತ್ತೆ ಒಂದು ಅಲ್ಪಸಂಖ್ಯಾತ ದೇಶದಲ್ಲಿ ಹೋಗ್ಬಿಟ್ಟು ಸ್ವಾಮಿನಾರಾಯಣ ದೇವಸ್ಥಾನ ಕಟ್ಟಬೇಕು ಅಂತ ಹೇಳಿ ಅವರು ಹೇಳ್ತಾರಲ್ಲ, ನೀವು ಸುತ್ತಲೂ ಓಡಾಡ್ಕೊಂಡು ಬನ್ನಿ, ಎಷ್ಟು ಜಾಗ ನಿಮ್ಗೆ ಬೇಕಲ್ಲ ಅಷ್ಟು ಜಾಗ ನಿಮ್ಮದೇ ಅಂತ ಹೇಳ್ಬಿಟ್ಟು. ಯಾರಿದೆಲ್ಲ ಮಾಡಿದ್ರು? ಎಲ್ಲ ನಾಯಕತ್ವದ ಬಲ. Everything is about leadership and vision. ಇವತ್ತು ನಮ್ಮ ಭಾಗ್ಯ, ಇಂಥ ಒಂದು ಲೀಡರ್ ನಮ್ಮ ಜೊತೆ ಇದ್ದಾರೆ, ಅವರು ಇಂಥ ಒಂದು ರೀತಿಯ ವಿಷನ್ ಇದೆ. ಸೊ ಇದರಿಂದ ನಾವು ಅವ್ರಿಗೆ ಮಾಡ್ತಾ ಇಲ್ಲ, ಅವ್ರಿಗೆ ಸಪೋರ್ಟ್ ಮಾಡ್ತಿರೋದು ನಾವು ನಮ್ಮ ನಮ್ಮ ನಮಗೆ ನಾವು ಸಪೋರ್ಟ್ ಮಾಡ್ಕೊಳ್ತಾ ಇದೀವಿ ಹೊರತು. ಸೊ ಈ ಏನಿದೆಲ್ಲ ಇದು ಒಂದು ರೀತಿಯ ನಿಜವಾದ ದೇಶಕ್ಕೆ ಮಾತ್ರ ಅಮೃತ ಕಾಲ ಅಲ್ಲ, ನಮ್ಮ ಪ್ರತಿಯೊಬ್ಬರು ನಮಗೆ ವೈಯಕ್ತಿಕವಾಗಿ ಕೂಡ ನಮಗೆ ಒಂದು ರೀತಿಯ ಅಮೃತ ಕಾಲ.
ಮೂಲ ಮೈಸೂರು ನಿಮ್ದು, ಆ ಋಣ ತೀರ್ಸಕ್ ಮೈಸೂರಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೀರಾ ಅಂತ.
ತಾಯಿ ನಾಡಿಗೆ ಋಣ ಯಾವತ್ತೂ ತೀರ್ಸಕ್ಕೆ ಆಗೋ ಸಾಧ್ಯವೇ ಇಲ್ಲ. ತಾಯಿ ಯಾವ ಋಣ ತೀರ್ಸಕ್ಕಾಗಲ್ಲ, ಬರೀ ನಾವು ಸೇವೆ ಮಾಡಬೇಕು ಹೊರತು ನಾವು ಋಣ ಎಲ್ಲಿ ತೀರ್ಸಕ್ಕೆ. Thank you sir.
Nandini, Bharat news T V, Mysuru.